Hello everyone, welcome back to Mandrworld YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಂದರೆ, ನಾನು ಮೀಶೋದಲ್ಲಿ ಒಂದೆರಡು ಮೂರು ಥಿಂಗ್ಸ್ಗಳನ್ನ ಆರ್ಡ್ರ್ ಮಾಡಿದ್ದೆ, ಅದನ್ನು ತೋರ್ಸೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ತಾ ಇದ್ದೀನಲ್ಲ, ಕಿಚನ್ ಐಟಮ್ಸೇ ಆಗಿರೋದ್ರಿಂದ ಇವತ್ತೇ ತೋರಿಸೋಣ ಥಿಂಗ್ಸ್ಗಳು ಯಾವ್ಯಾವುದು ಅಂತ ಹೇಳಿ. ನಂದು ರೆಂಟೆಡ್ ಹೌಸು, ನಂದು ಸ್ಮಾರ್ಟ್ ಕಿಚನ್ ಕೂಡ ಅಲ್ಲ. ಹಾಗಾಗಿ ಇವೆಲ್ಲ ಥಿಂಗ್ಸ್ಗಳು ನಮಗೆ ರಿಕ್ವೈರ್ಮೆಂಟ್ ಆಗುತ್ತೆ. ನೋಡ್ಬೋದು ಸ್ಟ್ಯಾಂಡ್ ಯಾವ ಥರ ಇದೆ ಅಂಥೇಳಿ. 3 ಸ್ಟೆಪ್ಸ್ ಇರೋ ಸ್ಟ್ಯಾಂಡ ನಾನು ತೊಗೊಂಡಿದ್ದೀನಿ. ಹಾಗೆ ನಾನು ಈ ಒಂದು ಒರಿಜಿನಲ್ ಮನಿ ಪ್ಲ್ಯಾಂಟನ್ನು ಆಗ್ನೇಯ ದಿಕ್ಕಲ್ಲಿ ಇಡ್ತೀನಿ. ಈ ರೀತಿ ಇಡೋದ್ರಿಂದ ನಮಗೆ ದುಡ್ಡು ಬರ್ಕತ್ತಾಗುತ್ತೆ ಅಂತ ಹೇಳ್ತಾರೆ. ನಾವು ಎಷ್ಟು ದುಡಿದ್ರೂ ಕೂಡ ನಮ್ಮ ಕೈಯಲ್ಲಿ ದುಡ್ಡು ನಿಲ್ತಾ ಇರಲ್ಲ. ಹಾಗಾಗಿ ಆಗ್ನೇಯ ದಿಕ್ಕಲ್ಲಿ ನಾವು ಮನಿ ಪ್ಲ್ಯಾಂಟ್ ಇಟ್ಟರೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಆಗ್ನೇಯ ದಿಕ್ಕಲ್ಲಿ ಮನಿ ಪ್ಲ್ಯಾಂಟನ್ನು ಇಡ್ತೀನಿ. ಮತ್ತು ಗ್ಲಾಸ್ಗಳು ಕೂಡ ನಾನು ಜಾಸ್ತಿಯಾಗಿ ಒಂದೊಂದು ಗ್ಲಾಸ್ಗಳನ್ನ ಯೂಸ್ ಮಾಡಲ್ಲ, ಜಸ್ಟ್ ನಾನು ಹಾಗೆ ಒರೆಸಿ ಇಟ್ಬಿಡ್ತೀನಿ. ವಾಶ್ ಮಾಡಿದರೂ ಕೂಡ ಅದ್ರ ಮೇಲೆ ಧೂಳು ಕೂರ್ತಾ ಇರುತ್ತೆ. 2 ಡೇಸ್ಗೊಂದ್ಸತಿ ನಾನು ಒರೆಸಿ ಒರೆಸಿ ಇಟ್ಬಿಡ್ತೀನಿ. ಇದರಿಂದ ನಮಗೇನಾಗುತ್ತೆ, ಕ್ಲೀನಾಗೂ ಕಾಣುತ್ತೆ. ಸ್ಮಾರ್ಟ್ ಕಿಚನ್ ಇಲ್ದವರು ಈ ರೀತಿ ಒಂಥರ ಸ್ಟ್ಯಾಂಡ್ಗಳನ್ನ ಪರ್ಚೇಸ್ ಮಾಡಿಬಿಟ್ಟು ಇಟ್ಕೊಂಡ್ರೆ ನೋಡೋಕ್ಕೆ ಅದು ಶೋ ಆಗು ಕಾಣುತ್ತೆ, ಮತ್ತು ನಮಗೆ ಎಲ್ಲ ಥಿಂಗ್ಸ್ಗಳನ್ನೂ ಕೂಡ ಇಡೋಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ನಾವು ಒಂದೇ ಇಟ್ಟಿಗೆ ಪರ್ಚೇಸ್ ಮಾಡಿಲ್ಲ ಅಂದರೂ ಅಡ್ಡಿಲ್ಲ, ನಿಧಾನಕ್ಕೆ ಒಂದೊಂದೇ ಒಂದೊಂದೇ ತಿಂಗಳಿಗೆ ಒಂದು ಸತಿ ಪರ್ಚೇಸ್ ಮಾಡಿ ನಾವು ಈ ರೀತಿ ಇಟ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ನಾನು ಕಪ್ಸ್ಗಳಾಗಲಿ, ಸೆಲ್ಲೋ ಕಪ್ಸ್ಗಳು ಕೂಡ ನಾನು ಪರ್ಚೇಸ್ ಮಾಡಿದ್ದೆ. ಆದರೆ ನಾನು ಇದನ್ನು ವಿಶಾಲ್ ಮಾರ್ಕೆಟಲ್ಲಿ ಪರ್ಚೇಸ್ ಮಾಡಿದ್ದೆ. ಇದು ತುಂಬ ಚೆನ್ನಾಗಿ ಬರುತ್ತೆ ಕಪ್ಸ್ಗಳು. ಸೊ ಹಾಗಾಗಿ ನಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಪ್ಸ್ಗಳಲ್ಲಿ ಟೀ ಕುಡಿಯೋದಂದರೆ ಭಾಳ ಇಷ್ಟ ನನಗೆ, ಕ್ರೇಜ್ ಜಾಸ್ತಿ. ಹಾಗಾಗಿ ನಾನು ಜಾಸ್ತಿ ಕಪ್ಸ್ಗಳನ್ನ ಪರ್ಚೇಸ್ ಮಾಡ್ತೀನಿ. ಈ ಸ್ಟ್ಯಾಂಡು ನನಗೆ 3 ಸ್ಟೆಪ್ಸ್ ಆಗಿರೋದ್ರಿಂದ ನೋಡೋಕ್ಕೂ ಲುಕ್ ಕಾಣುತ್ತೆ, ಪ್ಲಸ್ ನನಗೆ ಎಲ್ಲ ಥಿಂಗ್ಸ್ಗಳನ್ನು ಇಡೋಕ್ಕೆ ಈಸಿ ಆಗುತ್ತೆ. ಈ ಬ್ಲ್ಯಾಕ್ ಸ್ಟ್ಯಾಂಡು ಓವನ್ ಸ್ಟ್ಯಾಂಡು, ನಾನು ಓವನ್ ಯೂಸ್ ಮಾಡ್ತಿಲ್ಲ, ಹಾಗಾಗಿ ಅದ್ರ ಮೇಲೆ ಒಂದು ಟೈಲ್ಸ್ ಹಾಕಿಬಿಟ್ಟು ಇದೆಲ್ಲ ಥಿಂಗ್ಸ್ಗಳನ್ನ ಇಟ್ಕೊಳ್ತಾ ಇದ್ದೀನಿ ಅಷ್ಟೇ. ಬೆಳಗ್ಗೆ ಎದ್ದ ತಕ್ಷಣ ವಾಟರ್ ಬಾಟಲ್ಸ್ ಎಲ್ಲ ನಾನು ತುಂಬಿ ಇಟ್ಬಿಡ್ತೀನಿ. ಸೊ ನಮಗೆ ಈಸಿ ಆಗುತ್ತೆ ಅಂತ. ನಾನು ಕಾಪರಲ್ಲೇ ಕುಡಿದ್ರೆ ಒಳ್ಳೇದು ಅಂತ ಹೇಳಿದಕ್ಕೋಸ್ಕರ ನಾನು ಕಾಪರ್ದು ಈ ಥರದ್ದು ಒಂದು ತೊಗೊಂಡಿದ್ದೆ. 6 ಇಯರ್ಸ್ ಬ್ಯಾಕೆ ನಾನು ಪರ್ಚೇಸ್ ಮಾಡಿದ್ದೆ. ಇದು ತುಂಬ ಚೆನ್ನಾಗಿ ಬಂತು. ಸೊ ಇದ್ರಲ್ಲಿ ಕುಡಿಯೋದ್ರಿಂದ, ನೀರು ಕುಡಿಯೋದ್ರಿಂದ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಇದನ್ನು ಒಂದು ಯೂಸ್ ಮಾಡ್ತೀನಿ. ಮತ್ತು ಎಣ್ಣೆಗೆ ನಾನು ಒಂದು ಈ ಥರ ಟ್ರೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದಕ್ಕೊಂದು 4-5 ನ್ಯೂಸ್ ಪೇಪರ್ ಹಾಕಿಬಿಟ್ಟು ಮೇಲ್ಗಡೆ ಟಿಶ್ಯೂ ಪೇಪರ್ಸ್ ಇಟ್ಬಿಟ್ಟು, ಸೊ ಎಣ್ಣೆ ಬಾಕ್ಸ್ಗಳನ್ನ ನಾನು ಡೈಲಿ ಒರೆಸ್ತೀನಿ. ಯಾಕಂದರೆ ಅದು ಎಣ್ಣೆ ಎಷ್ಟೇ ನಾವು ಕ್ಲೀನ್ ಮಾಡಿದರೂ ಕೂಡ ಅದು ಅಂಟು ಹೋಗೋದೇ ಇಲ್ಲ. ಯಾಕಂದರೆ ಜಾಸ್ತಿ ಅಂಟಾದರೆ ಆಮೇಲೆ ವಾಶ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಡೈಲಿ ಡೈಲಿ ಅದನ್ನು ಒರೆಸಿಟ್ಬಿಡ್ತೀನಿ. ಇದು ಪೀತಾಂಬರದ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ, ಇನ್ನೂ ಶೈನಿಂಗೇ ಇದೆ. ಇದಕ್ಕೆ ನಾನು ಲಿಂಬೆಹಣ್ಣು ಮತ್ತು ಹುಣಸೆಹಣ್ಣು ಹಾಕಿಬಿಟ್ಟು ಬಿಸಿನೀರಲ್ಲಿ ಕುದಿಸ್ಬಿಟ್ಟು ಆಮೇಲೆ ತೊಳಿತೀನಿ. ಅದರಿಂದ ಅದು ತುಂಬ ಚೆನ್ನಾಗಿದೆ. ಮತ್ತು ಎಣ್ಣೆ ಪ್ಯಾಕೆಟ್ಗಳನ್ನ ನಾನು ಯಾವುದೇ ಕಾರಣಕ್ಕೂ ಒಗಾಸಲ್ಲ ಬೇಗ. ಎಣ್ಣೆ ಎಲ್ಲ ಖಾಲಿ ಆದ ತಕ್ಷಣ ಅದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಅದನ್ನು ವಾಶ್ ಮಾಡಿ ಇಟ್ಕೊಳ್ತೀನಿ. ಇದನ್ನು ನಾನು ಹೋಳಿಗೆಗೆ, ತಾಲಿಪಿಟ್ಟಿಗೆ, ರೊಟ್ಟಿ ಮಾಡೋಕ್ಕೆ, ಎಣ್ಣೆ ರೊಟ್ಟಿ ಮಾಡೋಕ್ಕೆ, ವಡೆ ಮಾಡೋಕ್ಕೆ, ಕಡಲೆಬೇಳೆ ವಡೆ ಮಾಡೋಕ್ಕೆ, ಇದಕ್ಕೆಲ್ಲ ನಂಗೆ ತುಂಬ ಯೂಸ್ ಆಗುತ್ತೆ. ನಾನು ಯಾವುದೇ ಹೊರಗಡೆಯಿಂದ ಬಟರ್ ಪೇಪರ್ ಆಗಲಿ ಏನೂ ತೊಗೊಂಡು ಬರಲ್ಲ. ಸೊ ಅದ್ರಕ್ಕಿಂತ ಇದು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇದನ್ನು ಚೆನ್ನಾಗಿ ಮಾಡಿ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡು ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಇಟ್ಬಿಡ್ತೀನಿ. ಇದರಿಂದ ನಂಗೆ ತುಂಬ ಯೂಸ್ ಆಗುತ್ತೆ. ಇದು ನಾನು 2 ಇಂದ 3 ಟೈಮ್ಸ್ ಯೂಸ್ ಮಾಡ್ತೀನಿ. ಆಮೇಲೆ ನಾನು ಅದನ್ನು ಒಗಾಸ್ತೀನಿ, ಮತ್ತೆ ಹೊಸದು ತೊಗೊಳ್ತೀನಿ. ಬಟ್ ನಾನು ಯಾವುದೇ ಹೊರಗಡೆದು ಮಾತ್ರ ಪರ್ಚೇಸ್ ಮಾಡಲ್ಲ. ಇದು ಬೇಕಾದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದು ತಿಕ್ ಪೇಪರು ಇರುತ್ತೆ ಮತ್ತು ಕ್ವಾಲಿಟಿನೂ ಚೆನ್ನಾಗಿರುತ್ತೆ ಇದು. ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತೀನಿ.
ಫೈನಲಿ ನೋಡಿ ಯಾವ ಥರ ಕಾಣ್ತಾ ಇದೆ ಸ್ಟ್ಯಾಂಡ್ ಅಂತೇಳಿ. ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋಕೆ ಲುಕ್ಕು. ಈ ಸ್ಟ್ಯಾಂಡ್ ನೋಡ್ಬಿಟ್ಟು ನನ್ನ ಫ್ರೆಂಡ್ಸ್ಗಳೆಲ್ಲ ಲಿಂಕ್ ತೊಗೊಂಡೋಗಿ ಅವ್ರು ಕೂಡ ಪರ್ಚೇಸ್ ಮಾಡಿದ್ದುಂಟು. ಮೇಲ್ಗಡೆ ನಾನು ಈ ಥರ ಒಂದು ಪೊಮೊಗ್ರಾನೇಟ್ ಮತ್ತು ಆ್ಯಪಲ್ ಇರೋ ಒಂದು ಹ್ಯಾಂಗಿಂಗ್ ಹಾಕಿದ್ದೀನಿ. ನೋಡೋಕೆ ಲುಕ್ ಕಾಣುತ್ತೆ ಮತ್ತು ವಾಸ್ತುಗೂ ತುಂಬ ಒಳ್ಳೆಯದು ಅಂತ ಹೇಳಿ. ಈ ರೀತಿ ಎಲ್ಲ ಫುಲ್ ಹ್ಯಾಂಗಿಂಗ್ ಹಾಕಿರೋದು ನಾನು ಲೀಫ್ಗಳಿದೆಯಲ್ಲ, ಅದು ಮನಿ ಪ್ಲ್ಯಾಂಟ್ ಆರ್ಟಿಫಿಷಿಯಲ್ದು, ಅದು ಕೂಡ ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಹಾಗೆ ಇದೊಂದು ನಾನು ಪೋಸ್ಟರ್ ಕೂಡ ಪರ್ಚೇಸ್ ಮಾಡಿದೆ, ಹ್ಯಾಂಗಿಂಗ್ ಇದು ಕಿಚನ್ ರೂಲ್ಸ್ ಅಂತ ಹೇಳಿ. ಇದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದು ಆ್ಯಕ್ಚುಲಿ ಸ್ಪೆಷಲಿ ಫಾರ್ ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ಮಗನಿಗೋಸ್ಕರ. ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, take care.